ಮಗಳ gold smuggling ಜಾಲದಲ್ಲಿ ಅಪ್ಪ ವಿಲವಿಲ. ಡಿಜಿಪಿ ರಾಮಚಂದ್ರ ರಾವ್ಗೆ ಮೂರು ಗಂಟೆ ವಿಚಾರಣೆ ಬಿಸಿ. ದುಬೈ, ಬೆಂಗಳೂರು, ಜಿನೇವಾ ಚಿನ್ನದ ರಹದಾರಿಗಳೆಷ್ಟು? ಸ್ಮಗ್ಲಿಂಗ್ ಸುಂದರಿ ರನ್ಯಾ ಬಂಗಾರದ ಜಾಲ ಬಗೆದಷ್ಟು ಆಳ ಅಗಲಕ್ಕೆ ವಿಸ್ತರಿಸಿಕೊಳ್ತಿದೆ. ಒಂದ್ ಕಡೆ ಆಕೆ ಕದ್ದು ಸಾಗಿಸಿದ್ದ ಕ್ವಿಂಟಲ್ ಗಟ್ಲೆ ಚಿನ್ನದ ಲೆಕ್ಕಾಚಾರ ನಡೀತಿದ್ರೆ, ಇನ್ನೊಂದ್ ಕಡೆ ಮಗಳ ಕಳ್ಳದಂಧೆಗೆ ಶ್ರೀರಕ್ಷೆಯಾಗಿದ್ದೆ ಡಿಜಿಪಿ ರಾಮಚಂದ್ರ ರಾವ್ ಅನ್ನೋ ಅನುಮಾನಕ್ಕೆ ಉತ್ತರ ಹುಡುಕೋ ಕೆಲಸ ನಡೀತಿದೆ. ಈ ಸಂಬಂಧ ನಿನ್ನೆ ಗೌರವ್ ಗುಪ್ತಾ ಮುಂದೆ ವಿಚಾರಣೆಗೆ ಹಾಜರಾದ ರಾಮಚಂದ್ರ ರಾವ್ಗೆ ಪ್ರೋಟೋಕಾಲ್ ಉಲ್ಲಂಘನೆ ಸಂಬಂಧ ಸತತ ಮೂರು ಗಂಟೆಗಳ ಕಾಲ ವಿಚಾರಣೆ ನಡೆಸಿದ್ದಾರೆ. ಮೂರು ಗಂಟೆಗಳ ನಿರಂತರ ವಿಚಾರಣೆ ನಡೆಸಿದ್ರು ರಾಮಚಂದ್ರ ರಾವ್ ಉತ್ತರ ತನಿಖಾಧಿಕಾರಿಗಳಿಗೆ ತೃಪ್ತಿ ತಂದಿಲ್ಲ. ರನ್ಯಾಗೆ ಪ್ರೋಟೋಕಾಲ್ ನೀಡಲು ನೀವು ಸೂಚಿಸಿದ್ರಾ ಅಂತ ತನಿಖಾಧಿಕಾರಿ ಪ್ರಶ್ನಿಸಿದ್ದಾರೆ. ಯಾರಿಗೂ ನಾನು ಏನೂ ಸೂಚಿಸಿಲ್ಲ ಅಂತ ರನ್ಯಾ ತಂದೆ ಉತ್ತರಿಸಿದ್ದಾರೆ. ಮಗಳಿಗಾಗಿ ನೀವು ವಾಹನ ಕಳಿಸ್ಕೊಟ್ರಾ ಅಂತ ಕೇಳಿದ ಪ್ರಶ್ನೆಗೆ ಯಾವುದೇ ಸರ್ಕಾರಿ ವಾಹನವನ್ನ ನಾನು ಕಳಿಸಿಲ್ಲ ಅಂತ ರಾಮಚಂದ್ರ ರಾವ್ ಉತ್ತರಿಸಿದ್ದಾರೆ. ಕರೆ ಮಾಡಿ ಪ್ರೋಟೋಕಾಲ್ ನೀಡೋದಕ್ಕೆ ಹೇಳಿದ್ರಾ ಅನ್ನೋ ಪ್ರಶ್ನೆಗೆ ಯಾರಿಗೂ ಪ್ರೋಟೋಕಾಲ್ಗೆ ಸೂಚಿಸಿಲ್ಲ ಅಂತ ಡಿಜಿಪಿ ಉತ್ತರಿಸಿದ್ದಾರೆ. ರನ್ಯಾ ಕರೆ ತರೋದಕ್ಕೆ ನೀವು ಏರ್ಪೋರ್ಟ್ಗೆ ಹೋಗಿದ್ರಾ ಅಂತ ಕೇಳಿದ್ದಕ್ಕೆ ಇತ್ತೀಚಿನ ದಿನಗಳಲ್ಲಿ ನನ್ನ ರನ್ಯಾ ಕಾಂಟ್ಯಾಕ್ಟ್ ಕಡಿಮೆ ಅಂತ ರಾಮಚಂದ್ರ ರಾವ್ ಉತ್ತರಿಸಿದ್ದಾರೆ. ಹೀಗೆ ಗೊತ್ತಿಲ್ಲ, ಹೇಳಿಲ್ಲ, ಸೂಚಿಸಿಲ್ಲ ಅನ್ನೋ ರಾಮಚಂದ್ರ ರಾವ್ ಒಂದು ಪದದ ಉತ್ತರ ತನಿಖಾಧಿಕಾರಿಗಳಿಗೆ ಸಮಾಧಾನ ತಂದಿಲ್ಲ. ಹೀಗಾಗಿ ಮತ್ತೊಮ್ಮೆ ವಿಚಾರಣೆ ನಡೆಸೋದಕ್ಕೆ ಗೌರವ್ ಗುಪ್ತಾ ಟೀಮ್ ನಿರ್ಧರಿಸಿದೆ ಎನ್ನಲಾಗ್ತಿದೆ. ಇದರ ನಡುವೆ ರಾಜ್ಯ ಸರ್ಕಾರಕ್ಕೆ ತನಿಖಾ ತಂಡ ನಾಳೆಯೇ ಪ್ರಾಥಮಿಕ ವರದಿ ಸಲ್ಲಿಸಲು ಸಜ್ಜಾಗಿದೆ. ಸ್ಮಗ್ಲಿಂಗ್ ಪ್ರಕರಣದಲ್ಲಿ ಪ್ರೋಟೋಕಾಲ್ ನಿಯಮಗಳ ಉಲ್ಲಂಘನೆ ಬಗ್ಗೆ ನಾಳೆಯೇ ರಾಜ್ಯ ಸರ್ಕಾರಕ್ಕೆ ತನಿಖಾ ತಂಡ ಪ್ರಾಥಮಿಕ ವರದಿ ಸಲ್ಲಿಸಲಿದೆಯಂತೆ. ಹತ್ತು ದಿನಗಳಲ್ಲಿ ಪ್ರೋಟೋಕಾಲ್ ಉಲ್ಲಂಘನೆ ಆಗಿದೆಯೋ ಇಲ್ವೋ ಅನ್ನೋದರ ತನಿಖೆ ಮಾಡಿ ವರದಿ ಸಲ್ಲಿಸುವಂತೆ ರಾಜ್ಯ ಸರ್ಕಾರ ಸೂಚಿಸಿತ್ತು. ಈಗಾಗಲೇ ಸ್ಮಗ್ಲಿಂಗ್ ಪ್ರಕರಣ ಸಂಬಂಧ ಎಲ್ಲಾ ಅಧಿಕಾರಿಗಳ ವಿಚಾರಣೆ ನಡೆದಿದೆ. ಇದುವರೆಗಿನ ವಿಚಾರಣೆಯ ಪ್ರಾಥಮಿಕ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿ ಬಾಕಿ ವಿಚಾರಣೆಯನ್ನ ತನಿಖಾ ಟೀಮ್ ಮುಂದುವರೆಸಲಿದೆ. ಇನ್ನು ಪ್ರಾಥಮಿಕ ವರದಿಯಲ್ಲಿ ಪ್ರೋಟೋಕಾಲ್ ಸಿಬ್ಬಂದಿ ತಪ್ಪು ಕಂಡು ಬಂದ್ರೆ ಅದರ ಆಧಾರದ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳೋ ಸಾಧ್ಯತೆ ಇದೆ.
Ranya ಮಾಡಿದ ತಪ್ಪಿಗೆ ವಿವಿಐಪಿಗಳಿಗಿಲ್ಲ ಪ್ರೋಟೋಕಾಲ್. ರನ್ಯಾ gold smuggling ಬೆನ್ನಲ್ಲೇ ಏರ್ಪೋರ್ಟ್ನಲ್ಲಿ ಸೆಕ್ಯೂರಿಟಿ ರೂಲ್ಸ್ ಬದಲಾಗಿದೆ. ಇನ್ಮುಂದೆ ಎಲ್ಲಾ ವಿವಿಐಪಿಗಳನ್ನ ಚೆಕ್ ಮಾಡಲೇಬೇಕು ಅಂತ ಅಧಿಕಾರಿಗಳು ಏರ್ಪೋರ್ಟ್ ಸಿಬ್ಬಂದಿ ಹಾಗೂ ಕಸ್ಟಮ್ ಅಧಿಕಾರಿಗಳಿಗೆ ತಾಕೀತು ಮಾಡಿದ್ದಾರೆ. ಪ್ರೋಟೋಕಾಲ್ ಇದ್ರೂ ವಿವಿಐಪಿಗಳಿಗೆ ಇನ್ನು ಮುಂದೆ ವಿಶೇಷ ಭದ್ರತೆ ನೀಡುವಂತಿಲ್ಲ ಅಂತ ಸೂಚಿಸಲಾಗಿದೆ. ಚಿನ್ನದ ಸುಂದರಿಯ ಡ್ರೆಸ್ ಕೋಡ್ ರಹಸ್ಯ ಭೇದಿಸಿದ ಡಿಆರ್ಐ ಅಧಿಕಾರಿಗಳು ಸಿಸಿಟಿವಿ ಜಾಲಾಡಿದಾಗ ಎರಡು ಸಾವಿರದ ಇಪ್ಪತ್ತೊಂದರಿಂದ ಒಟ್ಟು ಐವತ್ತೊಂದು ಬಾರಿ ದುಬೈ ಪ್ರವಾಸ ಮಾಡಿರೋ ರನ್ಯಾ ಬರೋವಾಗ ಒಂದೇ ತರಹದ ಡ್ರೆಸ್ ಹಾಕಿರೋದು ಬಯಲಾಗಿದೆ. ದುಬೈಗೆ ಹೋಗುವಾಗ ನಾರ್ಮಲ್ ಡ್ರೆಸ್ನಲ್ಲಿ ಇರ್ತಿದ್ದ ರನ್ಯಾ ವಾಪಸ್ಸಾಗೋವಾಗ ಪ್ಯಾಂಟ್, ಶರ್ಟ್ ಹಾಗೂ ಜಾಕೆಟ್ ಬಳಸಿರೋದು ಬಯಲಾಗಿದೆ. ರನ್ಯಾ ಗೆಳೆಯ ತರುಣ್ ರಾಜ್ಗೆ ಜಾಮೀನು ಸಿಗುತ್ತಾ? ರನ್ಯಾ ಜಾಮೀನು ಅರ್ಜಿ ವಜಾಗೊಳಿಸಿದ್ದ ಕೋರ್ಟ್ ಈಗಾಗಲೇ ಚಿನ್ನದ ರಾಣಿಯನ್ನ ಪರಪ್ಪನ ಅಗ್ರಹಾರಕ್ಕೆ ಕಳಿಸಿದೆ. ಇಂದು ಆಕೆ ಸ್ನೇಹಿತ ತರುಣ್ ರಾಜ್ ಜಾಮೀನು ಅರ್ಜಿ ಆರ್ಥಿಕ ಅಪರಾಧ ಕೋರ್ಟ್ನಲ್ಲಿ ವಿಚಾರಣೆಗೆ ಬಂತು. ತರುಣ್ ಜಾಮೀನಿಗೆ ಆಕ್ಷೇಪ ವ್ಯಕ್ತಪಡಿಸಿ ವಾದ ಮಂಡಿಸಿದ ಡಿಆರ್ಐ ಪರ ವಕೀಲ ಮಧು ರಾವ್, ತರುಣ್ ಆರೋಪ ಸಾಬೀತಾಗಿದೆ, ರನ್ಯಾ ಜೊತೆಗೆ ಈತ ಶಾಮೀಲಾಗಿದ್ದು ಕಾನೂನು ರೀತಿಯಲ್ಲೇ ಬಂಧಿಸಲಾಗಿದೆ ಅಂತ ವಾದಿಸಿದ್ದಾರೆ. ನಾಳೆ ಸಂಜೆ ಐದು ಗಂಟೆಗೆ ಜಾಮೀನು ಅರ್ಜಿ ಆದೇಶ ಕಾಯ್ದಿರಿಸಲಾಗಿದ್ದು, ರನ್ಯಾ gold smuggling ತನಿಖೆ ದಿನಕ್ಕೊಂದು ರೋಚಕತೆ ಪಡೆದಿದೆ. Bureau report, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.